ಖುಷಿ ಅಂಡ.
ಖುಷಿ ಅಂಡ ಅದಕ್ಕೆ ನಮಕ್ ಖುಷಿ ಅಂಡ.
Oh my God! Oh my God! Oh, ಬಾಬದಿಲ್ಲ. Viju happy ಬಲಿ ಪೂಜಲಿ ಅಲ್ಪ ಉಂಟು. ಹಾ, ಕೊಂಡು ಬಲ್ಲ.
ಹೆಲೋ, ನಮಸ್ಕಾರ. ಇದು ಲಾಸ್ಟ್ ವಿಡಿಯೋದ ಕಂಟಿನ್ಯೂಷನ್ ಪಾರ್ಟ್. ಹಾಗೆ ನಮಗಾಗಿರೋದು ಹೆಣ್ಮಗು. ತುಂಬ ಜನಕ್ಕೆ ಗೊತ್ತಾಗಿರ್ಬೋದು. ಆ್ಯಂಡ್ ನಾನು ತುಂಬ ಲೇಟಾಗಿ ಹೇಳಿರೋದು ಕೂಡ, ಯಾವ ಮಗು ಆಯಿತು ನಮಗೆ ಅಂತ. ಕೆಲವರು ನನಗೆ ವಾಟ್ಸಪ್ಪಲ್ಲಿ, ಇನ್ಸ್ಟಾದಲ್ಲೆಲ್ಲ ಕೇಳಿದರು ಏನು ಮಗು ಆಗಿದೆ ಅಂತ. ನಾನು ರಿಪ್ಲೈ ಮಾಡೋದಕ್ಕಾಗಿಲ್ಲ, ರಿಯಲಿ ಸಾರಿ. ಹಾಗೆ ನಮಗೆ ಹೆಣ್ಮಗು ಆಯಿತು, ತುಂಬಾ ಖುಷಿ. ನಮ್ಮ ಫ್ಯಾಮಿಲಿ ಕಂಪ್ಲೀಟ್ ಆಯಿತು ಇವಾಗ. ಹಾಗೆ ನಾನು ಆಪ್ರೇಷನ್ ಥಿಯೇಟ್ರಲ್ಲಿದ್ದಾಗ ಮಗು ಅಳುತ್ತೆಲ್ಲ ಫಸ್ಟಿಗೆ ಒಂದು ಸೆಕೆಂಡ್ ಡಾಕ್ಟ್ರು ಏನೂ ಹೇಳ್ತಾ ಇರಲಿಲ್ಲ. ನನಗೆ ಅದು ಆ ಮೂಮೆಂಟಲ್ಲಿ ಕೂಡ ಟೆನ್ಷನ್ ಆಗ್ತಾಯಿತ್ತು, ಏನು ಮಗು ಹೇಳ್ತಾ ಇಲ್ವಲ್ಲ ಡಾಕ್ಟ್ರು ಅಂತ. ಆಮೇಲೆ ನಿಮ್ಮ ಮಗಳಾಗಿದ್ದಾಳೆ ಅಂತ ಹೇಳಿದ್ರು. ಆ ಮೂಮೆಂಟ್ ಅಂತೂ ತುಂಬಾ ಪ್ರೀಷಿಯಸ್, ನನಗೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ತುಂಬಾ ಖುಷಿ ಆಯಿತು. ನಾನು ಪ್ರೆಗ್ನೆಂಟ್ ಇರಬೇಕಿದ್ರೆ ತುಂಬ ಜನ ಹೇಳಿದರು ನನ್ನನ್ನು ನೋಡಿ, ನಿನಗೆ ಹೆಣ್ಮಗುನೇ ಆಗುತ್ತೆ ಅಂತ. ಆ್ಯಂಡ್ ತುಂಬ ಜನ ಬ್ಲೆಸ್ ಕೂಡ ಮಾಡಿದರು, ನನಗೆ ಹೆಣ್ಮಗುನೇ ಆಗಲಿ ಅಂತ. ಸೊ ಎಲ್ರಿಗೂ thank you. ನಮಗೆ ಹೆಣ್ಮಗುನೇ ಆಯಿತು. ಇದು ಸಿಸರಿನ್ ಆಗಿರೋದ್ರಿಂದ ನಮಗೆ ಮುಂಚೆನೇ ಡಾಕ್ಟ್ರು ಕೆಲವು ಡೇಟ್ ಕೊಟ್ಟು ನಿಮಗೆ ಯಾವುದು ಇದರಲ್ಲಿ ಒಳ್ಳೆ ದಿನ ಇದೆ ಅದನ್ನು ನೋಡ್ಕೊಂಡು ಬನ್ನಿ ಅಂತ ಹೇಳಿದರು. ನಮಗೆ ಮಾರ್ಚ್ 22ನೇ ತಾರೀಕು ಬೆಳಿಗ್ಗೆ ನಮಗೆ ಒಳ್ಳೆ ಏನು ಡೇಟ್ ಮತ್ತು ಟೈಮ್ ಸಿಕ್ಕಿತ್ತು. ಬೆಳಿಗ್ಗೆನೇ ಆಗಿರೋದ್ರಿಂದ, ಅದು ಬೇರೆ ಶುಕ್ರವಾರ ಆಗಿರೋದ್ರಿಂದ ಲಕ್ಷ್ಮಿನೇ ಬದಲು ಅಂತೆಲ್ಲ ಹೇಳ್ತಾಯಿದ್ರು. ಆ್ಯಂಡ್ ತುಂಬ ಜನಕ್ಕೆ ನನ್ನ ಫುಲ್ ನೇಮ್ ಗೊತ್ತಿಲ್ಲ, ವಿದ್ಯಾಲಕ್ಷ್ಮಿ ಅಂತ. ಸೊ ಹೇಳ್ತಾಯಿದ್ರು ಲಕ್ಷ್ಮಿಗೆ ಇನ್ನೊಂದು ಲಕ್ಷ್ಮಿ ಬದಲು ಅಂತ. ಸೊ ನಮಗಂತೂ ತುಂಬಾ ಖುಷಿ. ಹಾಗೆ ನನ್ನ ಮಗಳನ್ನು ನೋಡ್ತಾ ಇದ್ದೀರಲ್ವ, ಹೇಗಿದ್ದಾಳೆ ನಮ್ಮ ಮಗಳು. ಹಾಗೆ ಅವಳಿಗೆ ಬ್ಲೆಸ್ ಕೂಡ ಮಾಡಿ. ಹಸ್ಬೆಂಡಿಗೆ ಕೂಡ ತುಂಬಾ ಖುಷಿ ಮಗಳು ಬಂದಿರೋದು. ಅದರ ಜೊತೆಗೆ ಅಹಾನ್ ತುಂಬಾ ಕೇರ್ ಮಾಡ್ತಾ ಇದ್ದಾನೆ, ಅಣ್ಣ ಆಗಿಬಿಟ್ಟ ಅಲ್ವಾ ಹಾಗೆ. ಮತ್ತು ನನ್ನ ಎಲ್ಲ ಫ್ಯಾಮಿಲಿ ಮೆಂಬರ್ಸು ಕೂಡ ತುಂಬಾ ಖುಷಿ ಅನ್ನಿಸ್ತು.
ಮೆಲ್ಲ ಮೆಲ್ಲ ಮಾಣೆ ಬತ್ತಚ್ಚಿ ಕುಂಟು ಮಾತ್ರ ಬರ್ತದೆ.
ಸಿಸರಿನ್ ಆದಮೇಲೆ ಸ್ವಲ್ಪ ಹೊತ್ತು ನನ್ನನ್ನು ಮಗುನ ಅಬ್ಸರ್ವೇಷನಲ್ಲಿ ಇಟ್ಟಿದ್ರು. ಅದಾದಮೇಲೆ ರೂಮಿಗೆ ಶಿಫ್ಟ್ ಮಾಡಿದ್ದು.
ಎಂಚುಂಡಿಯಾ?
ವಿಜಯ ಪ್ರಭು, ಏ ಪ್ರಭು, ಕ್ಯಾ ಹುವಾ?
ಹಾಗೆ ಹಸ್ಬೆಂಡ್ ಕೇಳ್ತಾ ಇದ್ದಾರೆ ಹೇಗಿದೆ ಪೇಯ್ನ್ ಅಂತ. ಅದನ್ನು ಹೇಳಿ ಪ್ರಯೋಜನ ಇಲ್ಲ. ಲಾಸ್ಟ್ ಟೈಮ್ಗಿಂತ ಈ ಸಲ ಜಾಸ್ತಿ ಪೇಯ್ನ್ ಅಂತ ಅನ್ನಿಸ್ತಾ ಇತ್ತು ನನಗೆ. ನನ್ನ ಅಕ್ಕನ ಮಗಳು ಒಂದು ಬಿಸ್ಕೆಟ್ ಇಟ್ಕೊಂಡು ಅದನ್ನು ಮಗುಗೆ ಕೊಡಬೇಕಂತೆ, ಅವಳು ದೊಡ್ಡವಳಾದ್ಮೇಲೆ ಅಂತ ನನ್ನ ಅಮ್ಮನ ಹತ್ರ ಹೇಳ್ತಾ ಇದ್ಲು. ಸೊ ಅವರಿಗಿಬ್ಬರಿಗೆ ಅಂದರೆ ನನ್ನ ಮಗನಿಗೆ ಮತ್ತು ನನ್ನ ಅಕ್ಕನ ಮಗಳಿಗೆ ಏನೋ ಒಂದು ಹೊಸದು ಬಂದಂಗೆ ಆಗಿಬಿಟ್ಟಿದೆ. ಅಯ್ಯೋ ಮನೇಲಿ ಕೂಡ ಅಷ್ಟೇ, ಅವರಿಬ್ಬರೇ ಇದ್ದಾಗ ನನಗೊಂದ್ಸಲ ಕೊಡು ನನಗೊಂದ್ಸಲ ಕೊಡು ಅಂತ ಜಗಳನೇ ಆಡ್ತಾರೆ ಮಗು ವಿಷಯಕ್ಕೆ. ಅಷ್ಟು ಖುಷಿ ಅವರಿಗೆ ಮಗು ಬಂದಿರೋದು. ನಾನು ಲಾಸ್ಟ್ ವೀಡಿಯೋದಲ್ಲಿ ಒಂದು ರೂಮ್ ಬಗ್ಗೆ ಹೇಳಿದ್ದೆ. ನಾವು ಫಸ್ಟ್ ಅದೇ ರೂಮಲ್ಲಿ ಇದ್ವಿ. ಅದಾದಮೇಲೆ ಅಂದರೆ ನಂದು ಡೆಲಿವರಿ ಎಲ್ಲ ಆದಮೇಲೆ ನಾವು ಇನ್ನೊಂದು ರೂಮಿಗೆ ಶಿಫ್ಟ್ ಆದ್ವಿ. ಇದು ಕೂಡ ನಾನ್ ಎ ಸಿನೇ, ಆದರೆ ಅದಕ್ಕಿಂತ ಸ್ವಲ್ಪ ಚೆನ್ನಾಗಿತ್ತು, ಅಂದರೆ ಗಾಳಿ ಎಲ್ಲ ಚೆನ್ನಾಗಿ ಬರ್ತಾಯಿತ್ತು. ಹಾಗಾಗಿ ಈ ರೂಮಿಗೆ ಶಿಫ್ಟ್ ಆದ್ವಿ. ಇದರಲ್ಲಿ ಎಕ್ಸ್ಟ್ರಾ ಅಂದರೆ ಒಂದು TV ಇತ್ತು, ಮತ್ತು ಒಂದೆರಡು ದೊಡ್ಡ ದೊಡ್ಡ ವಿಂಡೋ ಇತ್ತು. ಅದರಿಂದ ಸ್ವಲ್ಪ ಗಾಳಿ ಎಲ್ಲ ಬರ್ತಾಯಿತ್ತು. ಹಾಗೆ ಮಗಳು ಯಾವ ರೀತಿ ಕಾಣಿಸ್ತಾ ಇದ್ದಾಳೆ ಅಂತ ಹೇಳಿ, ನನ್ನ ಥರನ ಹಸ್ಬೆಂಡ್ ಥರನ ಅಂತ ತುಂಬ ಜನ ನನಗೆ ವೋಟ್ ಮಾಡ್ತಾಯಿದ್ದಾರೆ ನನ್ನ ಥರ ಅಂತ. ಹಾಗೆ ಆಲ್ಮೋಸ್ಟ್ ಕೆಲವರೆಲ್ಲ ಶೇರ್ ಮಾಡೋದಿಲ್ಲ ಫಸ್ಟಿಗಿನ ಫೋಟೋಸ್ ಎಲ್ಲ. ಬಟ್ ನನಗೇನಂದರೆ ಫಸ್ಟಿಗೆ ಇದ್ದಾಗೆ ಮತ್ತೆ ಇರೋದೇ ಇಲ್ಲ, ಮಕ್ಕಳು ಚೇಂಜ್ ಆಗ್ತಾರೆ. ಮತ್ತು ಆ ಒಂದು ವೀಡಿಯೋನೂ ಕೂಡ ವೇಸ್ಟು, ನಾವು ಯಾವತ್ತು ಯಾವತ್ತೂ ಶೇರ್ ಮಾಡಿದರೂ ಕೂಡ. ಹಾಗಾಗಿ ನಾನು ದಿನ ತಗೊಂಡು ಇವಾಗಂತೂ ಈ ರೀತಿ ಇಲ್ಲ, ಚೇಂಜ್ ಆಗಿಬಿಟ್ಟಿದ್ದಾಳೆ. ಹಾಗಾಗಿ ಇದನ್ನು ಶೇರ್ ಮಾಡ್ತಾಯಿದ್ದೀನಿ ನಾನು. ಸೊ ನಿಮಗೆ ಹೇಗೆ ಅನ್ನಿಸ್ತಾಳೆ, ನನ್ನ ಥರನೇ ಇದ್ದಾಳಾ ಅಥವಾ ಹಸ್ಬೆಂಡ್ ಥರ ಕಾಣಿಸ್ತಾ ಇದ್ದಾಳಾ ಅಂತ ಹೇಳಿ. ಅಹಾನಂತೂ ಹುಟ್ಟಿದಾಗ ತುಂಬಾ ಕೂದಲಿತ್ತು ಅವನಿಗೆ, ಹಾಗೆ ಅವನು ಹಸ್ಬೆಂಡ್ ಥರನೇ ಕಾಣಿಸ್ತಾ ಇದ್ದ. ಇದು ಸಿ ಸೆಕ್ಷನ್ ಆದ ನೆಕ್ಸ್ಟ್ ಡೇ. ಅವತ್ತು ನನಗೆ ವಾಕ್ ಮಾಡೋದಕ್ಕೆಲ್ಲ ಹೇಳಿದರು, ಫಸ್ಟ್ ವಾಕ್. ಸೊ ಅದೆಲ್ಲ ಆಗಿತ್ತು, ತುಂಬಾ ಪೇಯ್ನ್ಫುಲ್ ಆಗಿತ್ತು ಅದು. ಸಿ ಸೆಕ್ಷನ್ ಆದವ್ರಿಗೆ ಗೊತ್ತಿರುತ್ತೆ ಎಷ್ಟು ನೋವಿರುತ್ತೆ ಅಂತ. ಹಾಗೆ ಅವತ್ತಿನ ದಿವಸ ಮಗು ನೋಡೋದಕ್ಕೆ ಅತ್ತೆ ಮಾವ ಆಂಟಿ ಎಲ್ಲ ಬಂದಿದ್ದರು. ಹಾಗೆ ಕುತ್ಕೊಂಡು ಮಾತಾಡ್ತಾಯಿದ್ವಿ ಯಾರ ಥರ ಇದ್ದಾಳೆ ಅಂತೆಲ್ಲ. ಹಾಗೆ ತುಂಬಾ ಕ್ಯಾಪ್ಚರ್ ಮಾಡಿಲ್ಲ, ಸ್ವಲ್ಪ ಸ್ವಲ್ಪನೇ ಕ್ಯಾಪ್ಚರ್ ಮಾಡಿರೋದು. ಇದು ನನ್ನ ಡೆಲಿವರಿ ವ್ಲಾಗು. ಹೇಗಿತ್ತು, ಮಗಳು ಹೇಗಿದ್ದಾಳೆ ಅಂತೆಲ್ಲ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಮಗಳಿಗೆ ಬ್ಲೆಸ್ ಕೂಡ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.